ಗಂಧದ ಗುಡಿ ಅವತ್ತೊಂದು ದಿವಸಕ್ಕೆ ಅದು MP Shankar produce ಮಾಡೋದು. MP Shankar ಹೇಗೆ ಅಂತ ಹೇಳಿದ್ರೆ, ಅವರೊಬ್ಬರು ಒಂಥರ ಈ ಪ್ರಾಣಿಗಳ ವನರಾಜ ಅವರು, ಪ್ರಾಣಿಗಳೇ ಇರಬೇಕು ಅವ್ರಿಗೆ ಚಿತ್ರದಲ್ಲಿ. ಸೊ ಗಂಧದ ಗುಡಿಯಲ್ಲಿ ಝೂ ಗಾರ್ಡನ್ನಿಂದ ಪರ್ಮಿಷನ್ ತೊಗೊಂಡು ಪ್ರಾಣಿಗಳು ತೊಗೊಂಡು ಹೊರಗಡೆ ಬಂದು ಶೂಟಿಂಗ್ ಮಾಡ್ತಾಯಿದ್ದ ವ್ಯಕ್ತಿ ಅವರು MP Shankar ಅವರು.
ಆ ಧೈರ್ಯವಂತ ಅವರು.
ಭಾಳ ಧೈರ್ಯವಂತ, ಅವ್ರಿಗೆ ಬೇಕು, ಚೆನ್ನಾಗಿ ಖರ್ಚು ಮಾಡೋರು ಅವರು ಕೂಡ. ಒಂದು ಅದ್ರಲ್ಲಿ ವಿಲನ್ ಬಾಲಕೃಷ್ಣ, ಬಾಲಕೃಷ್ಣನ ಮಗ ವಿಷ್ಣುವರ್ಧನ್. ಸೊ ಅವತ್ತೊಂದು ದಿವಸಕ್ಕೆ ವಿಷ್ಣುವರ್ಧನ್ನ ಯಾಕೆ ಹಾಕಿದ್ರು ಅಂತ ಹೇಳಿದ್ರೆ, ರಾಜ್ಕುಮಾರ್ಗೆ ಎದುರುಗಡೆ ಒಂದು ಪವರ್ಫುಲ್ ಆ್ಯಕ್ಟರ್ ಬೇಕಾಗಿತ್ತು. ಪ್ಲಸ್ ಅದು ನಂತರ ಗೊತ್ತಾಗುತ್ತೆ ಇದ್ರ ಹೀರೋ ತಮ್ಮನೇ ಅವನು ಅಂತ, ವಿಲನ್ ಆಗ್ಬಿಟ್ಟಿರ್ತಾನೀಗ. So hero villain. So ಮೊದಲನೇ ಪಿಕ್ಚರಲ್ಲೇ ವಿಷ್ಣುಗೆ ಏನಾಗೋಯ್ತು, ರಾಜ್ಕುಮಾರ್ ಎದುರುಗಡೆ ವಿಲನ್ ಪಾರ್ಟ್ ಆಗೋಯ್ತು. ಸೊ ಈ ವಿಲನ್ ಪಾರ್ಟು ಜನ ಎಲ್ಲಿವರೆಗೂ ತೊಗೊಂಡಿರೋದು ಅಂದರೆ, ಅವನ್ನ ವಿಲನ್ನೇ ಮಾಡಾಕ್ಬಿಟ್ರು ರಾಜ್ಕುಮಾರ್ಗೆ. ಜೀವನದಲ್ಲೇ ಅವನೊಬ್ಬ ವಿಲನ್ ಮಾಡಾಕ್ಬಿಟ್ರು. ಇದು ಶುದ್ಧ ತಪ್ಪು. ಕಾರಣ ಏನು ಅಂತ ಮಾಡಿದ್ದೇನಂತ ಹೇಳಿದ್ರೆ, ಚಿತ್ರ ಪ್ರೇಮಿಗಳು ಅಂತ ನಾವೇನಂತೀವೋ, ಚಿತ್ರ ರಸಿಕರು ಏನಂತೀವೋ, ಅವ್ರು ಮಾಡಿರೋದ ಮುಟ್ಟಾಳತನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ವಿಷ್ಣುವರ್ಧನ್ ಕೈಲಿ ಗನ್ ಇತ್ತು. ಗನ್ ಇಟ್ಕೊಂಡು ಶೂಟಿಂಗ್ ಮಾಡೋಕ್ಕೋಸ್ಕರ ಎದುರುಗಡೆ ಹೀರೋ ಎದುರುಗಡೆ ಗನ್ ಹಿಡ್ಕೊಂಡಿದ್ದ. ಗನ್ ಹಿಡ್ಕೊಂಡಿದ್ದ ನಾವು ಗನ್ ಕೊಡುವಾಗ, ಸಾಮಾನ್ಯವಾಗಿ ಗನ್ ಕೊಡುವಾಗ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಬುಲೆಟ್ಸ್ ಎಲ್ಲ ತೆಗೆದು ಬಿಡ್ತೀವಿ. ಬುಲೆಟ್ಸ್ ಎಲ್ಲ ತೆಗೆದುಬಿಟ್ಟು ಒನ್ಲಿ ಡಮ್ಮಿ ಗನ್ ಕೊಟ್ಟಿರ್ತೀವಿ. ಸೊ ಅದು ಇಟ್ಕೊಂಡು ಪಾರ್ಟ್ ಗೀಟ್ ಎಲ್ಲ ಮಾಡಿದ್ದಾಯಿತು. ನೆಕ್ಸ್ಟು ಡಮ್ಮಿ ಬುಲೆಟ್ ಹಾಕ್ಬಿಟ್ಟು ಬೇರೆ ಯಾವುದೋ ಒಂದು ಶೂಟ್ ಮಾಡಬೇಕಾಗಿತ್ತು. ಸೊ ಡಮ್ಮಿ ಬುಲೆಟ್ ಈಗ ಪ್ರಸ್ತುತದಲ್ಲಿ ವಿಷ್ಣುವರ್ಧನ್ ಕೈಲಿ ಗನ್ ಇರಲಿಲ್ಲ. ಈಗ ಯಾರ ಕೈಲಿತ್ತು ಅಂದರೆ ಬಾಲಣ್ಣನ ಕೈಲಿತ್ತು. ಬಾಲಕೃಷ್ಣ ಅವ್ರ ಕೈಲಿ ಗನ್ ಇತ್ತು. ಅವ್ರು ಏನೋ ಮಾಡ್ತಾ ಮಾಡ್ತಾ ಏನು ಮಾಡಿದ್ರು, ಟ್ರಿಗರ್ ಅಮಕ್ಬಿಟ್ರು ಬಾಲಣ್ಣ.
ಬಾಲಣ್ಣ.
ಟ್ರಿಗರ್ ಅಮ್ಕಿದ ತಕ್ಷಣವೇ ಅದು ಇದ್ರ ಡಮ್ಮಿ ಬಾಂಬ್, ಡಮ್ಮಿ ಬುಲೆಟ್ ಅದು ಪಟಾರ್ ಅಂತ ಸಿಡೀತು. ಪಟಾರ್ ಅಂತ ಸಿಡಿದ ತಕ್ಷಣ ಏನು ಕತೆನೋ ಏನೋ ಅಲ್ಲಿದ್ದವರೆಲ್ಲ ಏನು ಅಂದರೆ, ಅಯ್ಯಯ್ಯೋ ಅಪ್ಪ ಅಕಸ್ಮಾತ್ ಈ ಗನ್ನು ವಿಷ್ಣು ಕೈಲಿದ್ದಾಗ ವಿಷ್ಣು ಏನಾರು ಅಮಕ್ಬಿಟ್ಟಿದ್ರೆ ಅಣ್ಣನಿಗೆಲ್ಲ ಬಿದ್ದುಬಿಟ್ಟು ಅಣ್ಣನಿಗೆ ಡೇಂಜರ್ ಆಗ್ಬಿಡ್ತಾಯಿತ್ತು, ಅಣ್ಣನ ಲೈಫೇ ರಿಸ್ಕ್ ಆಗೋಗ್ಬಿಡ್ತಾಯಿತ್ತು ಅಂದ್ಬಿಟ್ಟು ಜನ ಎಲ್ಲ ಪುಕಾರ್ ಮಾಡಿಬಿಟ್ಟು ಆವತ್ತಿನ ದಿವಸನ ವಿಷ್ಣುವರ್ಧನ್ನ ವಿಲನ್ ಮಾಡಾಕ್ಬಿಟ್ರು.